ಕನ್ನಡ ಸೀರಿಯಲ್ ರಂಗದಲ್ಲಿ ಇದೊಂದು ರೀತಿ ದೊಡ್ಡ ಮಟ್ಟಿಗೆ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ಗಟ್ಟಿಮೇಳ ಸೀರಿಯಲ್ ನಂಬರ್ 1 ಸ್ಥಾನವನ್ನು ಕಾಯ್ದುಕೊಂಡಿತ್ತು. ಇಂಥ ನಂಬರ್ 1 ಸ್ಥಾನವನ್ನು ಕಾಯ್ದುಕೊಂಡಂಥ ಅದ್ಭುತವಾದ ಸೀರಿಯಲ್ ಗಟ್ಟಿಮೇಳ ಸೀರಿಯಲ್ನಲ್ಲಿ ನಾಯಕಿಯಾಗಿ ಪ್ರಧಾನ ಪಾತ್ರದಲ್ಲಿ ಅಭಿನಯಿಸಿದಂಥ ನಟಿ ಇದೀಗ ಹೃದಯಾಘಾತದಿಂದ ಮತ್ತು ಶ್ವಾಸಕೋಶದ ಸಮಸ್ಯೆಯಿಂದ ಬಳಲುತ್ತಿದ್ದರು, ಕೊನೆಯುಸಿರೆಳೆದಿದ್ದಾರೆ. ಇಂದು ಮಧ್ಯರಾತ್ರಿ 1:30ರ ಸುಮಾರಿನಲ್ಲಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಜಯದೇವ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಹಾಗಾದ್ರೆ ಯಾರು ಈ ನಟಿ ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರಲ್ಲ, ಪದ್ಮಾ ಕುಮಟಾ ಅವರು. ಪದ್ಮಾ ಕುಮಟಾ ಅವರು ಮೂಲತಃ ರಂಗಭೂಮಿ ಕಲಾವಿದರಾಗಿ ಆಗಿನ ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸುಮಾರು 120ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ 2000ನ ಇಸ್ವಿಯಿಂದ ಹೆಚ್ಚು ಕಡಿಮೆ ಸೀರಿಯಲ್ ರಂಗದಲ್ಲಿ ಸಕ್ರಿಯವಾಗಿ ತೊಡಗಿದ್ದರು. ಹಾಗೊಂದು ಈಗೊಂದು ಸಿನಿಮಾದಲ್ಲಿ ಕಾಣಸಿಕ್ಕಿದರೆ ಬಿಟ್ಟರೆ ಹೆಚ್ಚಾಗಿ ಸೀರಿಯಲ್ಗಳಲ್ಲಿ ಪ್ರಮುಖವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದರಲ್ಲಿ ಪ್ರಮುಖವಾದ ಸೀರಿಯಲ್ ಅವರಿಗೆ ಹೆಸರು ತಂದು ಕೊಟ್ಟಿದ್ದು ಅಂದರೆ ವಟಾರ ಸೀರಿಯಲ್ ಅವರಿಗೆ ತಂದು ಕೊಟ್ಟಿತ್ತು. ಹೌದು, ಇದಾದ ನಂತರ ವಟಾರ, ನಾಲ್ಕು ತಂತಿ, ಯಾವ ಜನ್ಮದ ಮೈತ್ರಿಯೋ, ಮಳೆಬಿಲ್ಲು, ಪಾಪ ಪಾಂಡು ಹೀಗೆ ಸಾಕಷ್ಟು ಸೀರಿಯಲ್ ಅಭಿನಯಿಸಿದಂಥ ನಂತರ ದಿನಗಳಲ್ಲಿ 2016ರಲ್ಲಿ ಗಟ್ಟಿಮೇಳ ಸೀಸನ್ 1ರಲ್ಲಿ ಪ್ರಸಾರವಾದಂಥ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದ್ದರು, ತಾಯಿಯ ಪಾತ್ರ. ಇದೀಗ ಕೊನೆ ಸೆಳೆದಿದ್ದಾರೆ.